ಶ್ರಮಕ್ಕೆ ತಕ್ಕ ಫಲ ಎನ್ನುವಂತೆ ಶ್ರಮಕ್ಕೆ ಬೆಲೆ ಇದೆ: ಬಸವಣ್ಣಮ್ಮ ಅರಳೆಲೆ ಮಠ ಅಭಿಮತ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ಗವಿಸಿದ್ದೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2016ರಿಂದ 2023ರವರೆಗೆ ಶಾಲೆಯಲ್ಲಿ ಇಂಗ್ಲಿಷ್ ಮತ್ತು ಸಮಾಜ ವಿಷಯವನ್ನು ಬೋಧಿಸುತ್ತಿದ್ದು, ಸಹಶಿಕ್ಷಕಿಯಾಗಿ ಗವಿಸಿದ್ದಮ್ಮ ಕೆಂಬಾವಿ ಮಠ ಕಾರ್ಯನಿರ್ವಹಿಸುತ್ತಿದ್ದರು. ಇವರಿಗೆ ವಿಜಯನಗರ ಜಿಲ್ಲೆ ಕೋಮಲಾಪುರ ನಗರದಲ್ಲಿ ಸರ್ಕಾರದಿಂದ ಶಿಕ್ಷಕಿಯಾಗಿ ನೇಮಕ ಆದ್ದರಿಂದ ಅವರಿಗೆ ಶ್ರೀ ಗವಿಸಿದ್ದೇಶ್ವರ ಶಾಲಾ ಆಡಳಿತ ಮಂಡಳಿಯಿಂದ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಮುಖ್ಯೋಪಾಧ್ಯಾಯಿನಿ ಬಸವಣ್ಣಮ್ಮ ಅರಳೆಲೆ ಮಠ ವಹಿಸಿಕೊಂಡಿದ್ದರು. ಸನ್ಮಾನವನ್ನು ನೆರವೇರಿಸಿ ಮಾತನಾಡುತ್ತಾ, ಸಹ ಶಿಕ್ಷಕಿಯಾಗಿ ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಾ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರ ಪ್ರೀತಿ ಸ್ನೇಹ ಗಳಿಸಿದಂತಹ ಗವಿಸಿದ್ದಮ್ಮ ಕೆಂಬಾವಿ ಮಠ ಎಲ್ಲರ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ವಿದ್ಯಾರ್ಥಿಗಳಿಗೂ ಉತ್ತಮವಾದ ಬೋಧನೆ ಮತ್ತು ಕ್ರೀಡೆಗಳಲ್ಲಿಯೂ ಸಹ ಉತ್ತಮ ಕ್ರೀಡಾಪಟುವಿನ ಕೆಲಸವನ್ನು ನಿರ್ವಹಿಸಿಕೊಂಡು ಬರುತ್ತಿದ್ದು, ವಿದ್ಯಾರ್ಥಿಗಳಿಗೂ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದು, ಅವರಿಗೆ ಸರ್ಕಾರದ ವತಿಯಿಂದ ಶಿಕ್ಷಕಿಯಾಗಿ ನೇಮಕವಾದ್ದರಿಂದ ಸಂತೋಷವಾಗುತ್ತಿದೆ. ಆದರೆ ಇನ್ನೊಂದು ಕಡೆ ನಮ್ಮ ಶಾಲೆಯಿಂದ ಅವರನ್ನು ಕಳಿಸಿಕೊಡುತ್ತಿರುವುದು ದುಃಖವೆನಿಸುತ್ತದೆ. ಶ್ರಮಕ್ಕೆ ತಕ್ಕ ಫಲ ಅನ್ನುವಂತೆ ಅವರಿಗೆ ಶ್ರಮಕ್ಕೆ ಬೆಲೆ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಅವರ ಮುಂದಿನ ಉತ್ತಮ ಜೀವನ ಇನ್ನು ಸುಖಕರವಾಗಲಿ ಎಂದು ಹಾರೈಸಿದರು. ಆಡಳಿತ ಮಂಡಳಿ ವತಿಯಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ ಎಂದು ಮಾತನಾಡಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕಿ ಗವಿಸಿದ್ದಮ್ಮ ಕೆಂಬಾವಿ ಮಠ, 8 ವರ್ಷಗಳ ಕಾಲ ನಾನು ಶ್ರೀ ಗವಿಸಿದ್ದೇಶ್ವರ ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದು, ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಆಶೀರ್ವಾದ ಮತ್ತು ಎಲ್ಲ ಶಿಕ್ಷಕ, ಶಿಕ್ಷಕಿ, ಆಡಳಿತ ಮಂಡಳಿಯವರ ಸಹಕಾರ, ಪ್ರೀತಿ, ವಾತ್ಸಲ್ಯ, ವಿದ್ಯಾರ್ಥಿಗಳು ನನ್ನೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದರಿಂದ ನಾನು ಉತ್ತಮ ಕಾರ್ಯವನ್ನು ನಿರ್ವಹಿಸಲು ಸಾಧ್ಯವಾಯಿತು ಎಂದು ಮಾತನಾಡಿದರು. ಶಿಕ್ಷಕರಾದ SM Hiremath ಮಾತನಾಡುತ್ತಾ, ಗವಿಸಿದ್ದಮ್ಮ ಕೆಂಭಾವಿ ಮಠ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರೊಂದಿಗೆ ಯಾವುದೇ ಕಾರ್ಯಗಳಾಗಲಿ ಹೇಳಿದಾಗ ಅತಿ ಉತ್ಸಾಹದಿಂದ ಎಲ್ಲ ಕಾರ್ಯಗಳನ್ನು ನಡೆಸಿಕೊಂಡು ಎಲ್ಲರ ಅತ್ಯುತ್ತಮ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದರು. ಶಿಕ್ಷಣ ವಿಷಯದಲ್ಲಿಯೂ ಸಹ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಸಹಶಿಕ್ಷೆಗಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅವರ ಸೇವೆ ಪ್ರತಿಫಲವಾಗಿ ಅವರಿಗೆ ಸರ್ಕಾರದಿಂದ ಶಿಕ್ಷಕಿಯಾಗಿ ನೇಮಕವಾಗಿರುವುದು ಸಂತೋಷವೆನಿಸುತ್ತದೆ ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶಾಲಾ ಸಂಯೋಜಕರಾದ ಗವಿಸಿದ್ದಪ್ಪ ಕರ್ಮುಡಿ ಮತ್ತು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ಜಿ ಪಾಟೀಲ್ ವಹಿಸಿದ್ದರು. ನಿರೂಪಣೆಯನ್ನು ಶಾಲಾ ಶಿಕ್ಷಕರಾದ ಜಿಎಂ ಹೊಸಮನಿ ನೆರವೇರಿಸಿದರು. ವಂದನಾರ್ಪಣೆಯನ್ನು ದೈಹಿಕ ಶಿಕ್ಷಕರಾದ ಎಸ್ಎಂ ಹಿರೇಮಠ ಅವರು ನೆರವೇರಿಸಿದರು. ಶಾಲಾ ವಿದ್ಯಾರ್ಥಿಗಳು ಶಿಕ್ಷಕಿ ಗವಿಸಿದ್ದಮ್ಮ ಕೆಂಬಾವಿ ಮಠ ಅವರು ನಮ್ಮ ಶಾಲೆಯನ್ನು ಬಿಡುತ್ತಿರುವ ವಿಷಯವನ್ನು ಕೇಳಿ ವಿದ್ಯಾರ್ಥಿಗಳು ಕಣ್ಣೀರನ್ನು ತೆಗೆದರು. ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳು ಶಿಕ್ಷಕಿಯಾದ ಗವಿಸಿದ್ದಮ್ಮ ಕೆಂಬಾವಿ ಮಠ ಅವರ ಬಗ್ಗೆ ಅನಿಸಿಕೆ, ಅಭಿಪ್ರಾಯ, ಬಾಂಧವ್ಯದ ಕುರಿತು ಮಾತನಾಡಿದರು. ಈ ವೇಳೆ ಎಸ್ಜಿ ಪಾಟೀಲ್ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಸಂಯೋಜಕರಾದ ಗವಿಸಿದ್ದಪ್ಪ ಕರಮುಡಿ, ಶಿಕ್ಷಕರಾದ GM Hosamani, RB Talawar, Mahesh Hakari, Bhuvaneshwari, Arun Bellagatti ಮತ್ತು ಶಾಲಾ ವಿದ್ಯಾರ್ಥಿಗಳು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಇವರು ನನಗೆ ಸರ್ಕಾರದ ಆಯ್ಕೆ ಆಗೈತ್ರಿ, ಆದೇಶ ಬಂದೈತೆ ನನ್ನ ಮನ್ಯಾಗ. ಒಂದು ಕಡೆ ಭಾಳ ಖುಷಿ ಆಯ್ತು. ಆದ್ರೆ ಇನ್ನೂ ಒಂದು ಸ್ವಾರ್ಥತೆ ಏನಿತ್ತಪ್ಪ ಅಂದ್ರೆ, ನಾನು ನಿವೃತ್ತಿ ಆಗಲಿವರೆಗೆ ಇರ್ಲಿಲ್ಲಲ್ಲ, ಒಳ್ಳೆ ರೀತಿಯಾದಂಥ ಮಕ್ಕಳಿಗೆ ಅಭ್ಯಾಸ ದೊರೆತಿತ್ತು ಅನ್ನಿಸ್ತಿತ್ತು. ನಾ ಎಂದೂ ಇವ್ರನ್ನ ಟೀಚರ ಬರ್ರಿ ಹೋಗ್ರಿ ಅಂತಂದೆ ಎಂದು ಕರೆದೇ ಇಲ್ಲ. ಮೊದಲು ಫಾತಿಮಾ ಅನ್ನಕಿ 2016ಕ್ಕಿಂತ ಮುಂಚೆ ಒಂದು 2 ವರ್ಷ ಸರ್ವಿಸ್ ಮಾಡಿದ್ಲು. ಆಕಿದ ಮದುವೆ ಆಯಿತು, ಮುರಾರ್ಜಿ ಸ್ಕೂಲ್ಗೆ ಅಪಾಯಿಂಟ್ ಆಯಿತು. ಆಕಿ ಕೂಡ ಭಾಳ ಚೆನ್ನಾಗಿ ಕ್ಲಾಸ್ ತೊಗೊಂತಿದ್ಲು. ಆಕಿ ಬಿಟ್ಟ ನಂತರ ಸಾಕಷ್ಟು ಜನ ಕೇಳಿದೆ, ಗೌರವ ಶಿಕ್ಷಕರಾಗಿ ನಮ್ಮ ಸ್ಕೂಲಿಗೆ ಬರ್ರಿ ಒಬ್ಬರು, ಇಂಗ್ಲೀಷ್ ಹೇಳಾಕ ಸಮಾಜ ಹೇಳಾಕ ಒಬ್ರು ಕಡಿಮೆ ಬೀಳ್ತಾರ ಅಂತಂದು ಎಲ್ಲರನ್ನ ಕೇಳಿದೆ. ಯಾರನ್ನೂ ಬರಕ್ಕೆ ಹೋಗ್ತಾ ಇರಲಿಲ್ಲ. ಪಗಾರ ಎಷ್ಟು ಕೊಡ್ತೀರಿ ನೀವು? ಮೊದಲು ಪಗಾರ ಕೇಳಾರ. ನಾವು ಹೇಳ್ತಿದ್ವಿ, ಪಗಾರನ ನಾವ ಕೊಡ್ಬೇಕು, ನೀವು ಪಗಾರ ಅಂತ ಬರಬೇಡ್ರಿ, ಸೇವಾ ಅಂತ ಬರ್ರಿ ಅಂತಂದ ಹೊತ್ನ್ಯಾಗ, ಅಯ್ಯ ಆ ವಿದ್ಯಾಶ್ರೀ ಒಳಗೆ ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ ಅಂತ ಹೇಳ್ತಿದ್ರು. ಯಾರು ಹೋಗ್ತಿಲ್ಲ. ಒಂದು ದಿವಸ ಇವ್ರು ಮೊದಲಿಂದನೂ ಪರಿಚಯ, ಈ ಕಿಟಿಗಿ ಸ್ಕೂಲ್ ಹೋಗ್ತಿದ್ಲು. ಇವರು ರಕ್ತಗತವಾಗಿನ ಶಿಕ್ಷಕ ವೃತ್ತಿಯವರು, ಇವ್ರ ತಂದೆಯವರು ಕೂಡ ಭಾಳ ಪರಿಚಯ. ಸಮಯ ಪಾಲನೆ ಮಾತ್ರ ಮುಂಜಾನೆ 7:15ಕ್ಕೆ ಸಾಲಿದ್ರು ಕೂಡ ಅಷ್ಟು ಜಲ್ದಿನ ಬರಕ್ಕಿ. ಇನ್ನು ನನ್ಕಿಂತ 2 ಹೆಜ್ಜೆ ಮುಂದೆ ಇರಕ್ಕೆ, ಮುಂದೆ ಬರ. ಯಾವಾಗಲೂ ಒಂದ್ ದಿವ್ಸನೂ ಬೇಜಾರು ಅನ್ಕಂತಿರ್ಲಿಲ್ಲ. ಏ ಗುಸ್ತಮ್, ನನ್ನ ಕೆಲಸ ಐತೆ, ಇಲ್ಲಿ ಹೋಗ್ಬೇಕು, 8ನೇ ಪೀರಿಯಡ್ ಹೋಗಿ ನಾ ರೆಡಿ ಮಾಡಿ ಹೊಕ್ಕಿ ನಡ್ರಿ ಮಿಸ್ ತಂದ್ರೆ ಎಷ್ಟು ಪೀರಿಯಡ್ ಇದ್ರು ಕೂಡ ಹೋಗೋದು ಹೊಕ್ಕಿ ನಡ್ರಿ. ಈ ರೀತಿಯಾಗಿ ಬಂದು ಶ್ರಮಕ್ಕೆ ತಕ್ಕಂತೆ ಫಲ, ಕೈ ಕೆಸರಾದರೆ ಬಾಯಿ ಮೊಸರು. ಆ ರೀತಿ ನಮ್ಮ ಶ್ರಮ ಎಲ್ಲಿರ್ತೋ ನಮಗಲ್ಲಿ ಸಂತೋಷ ಇದ್ದೇ ಇರ್ತೈತಿ. ನಮ್ಮ ಮಕ್ಕಳ ಒಂದು ಸಂಪತ್ತು, ಟೀಚರ್ಸ ಒಂದು ಆಸ್ತಿ, ನಮ್ಮ ಈ ಸಮಾಜದ ಒಂದು ಅಂತ ತಿಳ್ಕೊಂಡು ನಾವು ನಿತ್ಯ ನಿರಂತರ ವಿದ್ಯಾರ್ಥಿಗಳಾಗಿ ಬದುಕಬೇಕು ಅಂದ್ರೆ ನಮ್ಮ ಸಮಾಜದಲ್ಲಿ ಒಳ್ಳೆಯ ಗೌರವ ಇರ್ತೈತೆ ಅಂತ ಹೇಳಿ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಇನ್ನೊಮ್ಮೆ ವಂದಿಸಿ ನಾನು 2 ಮಾತನ್ನ ಮುಗಿಸುವೆ.
ಊಟದ ಮಕ್ಕಳಿಗೆ ಒಟ್ಟು ಏನಾರು ವಿಷಯ, ಶಾಲೆ ಬಗ್ಗೆ ಅಂತಲ್ಲ, ಏನಾರು ವಿಷಯಗಳನ್ನ ಏನ್ ಮಾಡ್ತಾ ಇದ್ರು ಅವ್ರ ಜೊತೆಗೆ ನಾನು ಹಂಚ್ಕೊಂತ ಇದ್ದೆ. ಆದ್ರೆ ಈ ಶಾಲೆ ಕೊಟ್ಟಿರ್ತಕ್ಕಂತಹ ನೆನಪುಗಳ ನಾನು ಎಂದಿಗೂ ಕೂಡ ಏನಪ್ಪಾ ಅಂದ್ರೆ ಮರೆಯೋಕೆ ಸಾಧ್ಯ ಇಲ್ಲ. ಇವತ್ತು ಅಲ್ಲಿ ಹೋಗಿನ ಅಂತಂದ್ರು ಕೂಡ ಏನಂತಂದ್ರೆ ದಿನನಿತ್ಯ ಈ ಮಕ್ಕಳನ್ನ ನಾನು ನೆನಪಿಸ್ಕೋತೀನಿ ನಾನು. ಓ, ನಮ್ಮ ಶಾಲೆಯಲ್ಲಿ ಹಿಂಗ್ ಮಾಡ್ತಿದ್ವಿ ನಾವು. ಇಲ್ಲಿರುವಂಥ ಪ್ರತಿ ಒಂದೇ ಎಲ್ಲ ಮಕ್ಕಳು ಕೂಡ ಏನಪ್ಪಾ ಅಂದ್ರೆ ಅಷ್ಟೇ ಪ್ರೀತಿ ನನಗೆ ಇವತ್ತು ನೀಡ್ತಾ ಇದ್ರೆ ಇದನ್ನ ಎಂದಿಗೂ ಕೂಡ ಏನಪ್ಪಾ ಅಂದ್ರೆ ಮರೆಯೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.